17 ಮಾರ್ಚ್ 1999. ಇದು ಹಾಂಗ್ಕಾಂಗ್ನ ಒಂದು ಪೊಲೀಸ್ ಸ್ಟೇಷನ್ನ ಸೀನ್ ಇದು. ಇದೊಂದು ಆಸ್ ಯೂಶುವಲ್ ನಾರ್ಮಲ್ ದಿನ ಆಗಿತ್ತು. ಪೊಲೀಸರು ತಮ್ಮ ದಿನನಿತ್ಯದ ಕೆಲಸದಲ್ಲಿ ತೊಡಕೊಂಡಿದ್ರು. ಇದೇ ಹೊತ್ತಲ್ಲಿ ಒಂದು 13-14 ವರ್ಷದ ಒಂದು ಹುಡುಗಿ ಮೈನ್ ಡೋರಿಂದ ಎಂಟರ್ ಆಗ್ತಾಳೆ ಪೊಲೀಸ್ ಸ್ಟೇಷನ್ ಒಳಗೆ. ಅಳ್ಕೊಂಡು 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 ಬಂದು ಪೊಲೀಸರ ಹತ್ರ ಹೇಳ್ತಾಳೆ, ನನಗೆ ಮಲಗೋಕಾಗ್ತಾ ಇಲ್ಲ, ಒಂದು ಹುಡುಗಿಯ ಆತ್ಮ ನನಗೆ ತುಂಬಾ ತೊಂದರೆ ಕೊಡ್ತಾ ಇದೆ, ಅವಳ ಬಾಡಿಯಲ್ಲಿ ಎಲೆಕ್ಟ್ರಿಕ್ ವೈರ್ ಸುತ್ಕೊಂಡಿದೆ, ಅವಳ ಬಾಡಿಯಲ್ಲಿ ತುಂಬಾ ಗಾಯ ಇದೆ, ಅವಳು ಪದೇ ಪದೇ ನನ್ನ ಹತ್ರ ಬಂದು ಹೇಳ್ತಾ ಇದ್ದಾಳೆ, ನೀನು ಇವಾಗಲೇ ಹೋಗಿ ಪೊಲೀಸರಿಗೆ ನನ್ನ ವಿಷಯ ಹೇಳಬೇಕು. ವಾಟ್? ಈ ಹುಡುಗಿ ಏನೆಲ್ಲ ಇಮ್ಯಾಜಿನ್ ಮಾಡಿ ಹೇಳ್ತಾ ಇದ್ದಾಳಲ್ವಾ? ಮಗ, ಭೂತ ಪ್ರೇತ ಅನ್ನೋದೇನೂ ಇಲ್ಲ, ಇದೆಲ್ಲ ಭ್ರಮೆ, ನೀ ಟೆನ್ಷನ್ ಮಾಡಬೇಡ, ಮನೆಗೆ ಹೋಗು, ಎಲ್ಲ ಸರಿ ಆಗುತ್ತೆ. ಇದು ಆ ಟೈಮಲ್ಲಿ ಪೊಲೀಸರು ಆ ಹುಡುಗಿಗೆ ಹೇಳಿದ್ದು. ಆ ಹುಡುಗಿ ಮಾತ್ರ ಅಲ್ಲಿಂದ ಹೋಗೋದಕ್ಕೆ ತಯಾರಿರಲಿಲ್ಲ. ಪದೇ ಪದೇ ಅದೇ ಸ್ಟೋರಿಯನ್ನು ಪೊಲೀಸರಿಗೆ ಹೇಳ್ತಾ ಇದ್ಲು. ಬೈದವೇ, ಆ ಹುಡುಗಿಯ ಹೆಸರು ಲಾವ್ ಮಿಂಗ್ ಫಾಂಗ್ ಅಂತ. ಪೊಲೀಸರು ಎಷ್ಟು ಹೇಳಿದ್ರು ಈ ಹುಡುಗಿ ಮಾತ್ರ ಅಲ್ಲಿಂದ ಹೋಗೋದಕ್ಕೆ ರೆಡಿ ಇರಲಿಲ್ಲ. ಏನಪ್ಪ ಈ ಹುಡುಗಿ ಮಕ್ಕಳಾಟಿಕೆ ಮಾಡ್ತಾ ಇದ್ದಾಳಂತ ಅವ್ರ ತಲೆಯಲ್ಲಿ ಬರ್ತಾ ಇತ್ತು. ಅವರಷ್ಟು ಸೀರಿಯಸ್ ಇವಳ ಮಾತನ್ನು ತಗೊಂಡಿರ್ಲಿಲ್ಲ. ಇವರಷ್ಟು ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ ಅಂತ ಹುಡುಗಿನೂ ನೋಟಿಸ್ ಮಾಡ್ತಾಳೆ. ಇದನ್ನು ನೋಟಿಸ್ ಮಾಡಿದ ಹುಡುಗಿ ಪೊಲೀಸರಿಗೆ ಹೇಳ್ತಾಳೆ, ಈ ಭೂತವಾಗಿ ಬರ್ತಾ ಇರುವ ಹುಡುಗಿಯನ್ನು ಬೇರೆ 3 ಜನರೊಂದಿಗೆ ಸೇರಿ ನಾನೇ ಕೊಂದಿದ್ದು ಅಂತ. ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋ ಮೆಚ್ಯೂರ್ ಆಡಿಯನ್ಸ್ಗೆ ಮಾತ್ರ, ಯಾಕಂದ್ರೆ ಇವತ್ತಿನ ವಿಡಿಯೋ ತುಂಬ ಗೋರ್ಸಮ್ ಆಗಿದೆ. ಇವತ್ತು ನಾನು ಹೇಳೋ ಈ ಸ್ಟೋರಿ ಹ್ಯೂಮನ್ ಹಿಸ್ಟ್ರಿಯಲ್ಲೇ one of the worst murder case ಆಗಿದೆ. ಇಂತಹ ವಿಡಿಯೋ ನಾ ಇದರ ಮೊದಲು ಮಾಡಿಲ್ಲ. ಸೊ ನನ್ನ ಬೇರೆ ವಿಡಿಯೋ ನೋಡಿ ನೀವು ಈ ವಿಡಿಯೋಗೆ ಬಂದಿದ್ರೆ ಕಂಟಿನ್ಯೂ ಮಾಡೋ ಮೊದಲು ಎಚ್ಚರಿಕೆ, ಹೇಳಬೇಕಾಗಿದ್ದ ವಿಷಯ ಆಲ್ರೆಡಿ ಹೇಳಿಬಿಟ್ಟಿದ್ದೀನಿ. ಸೊ ನಿಮ್ಮ ಹೆಚ್ಚೇನು ಟೈಮ್ ವೇಸ್ಟ್ ಮಾಡದೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ. ಈ ಹುಡುಗಿ ಕೊಲೆ ನಾನೇ ಮಾಡಿದಂತ ಹೇಳಿದಾಗ ಪೊಲೀಸರು ಸೀರಿಯಸ್ ಆಗಿಬಿಡ್ತಾರೆ. ಸೀರಿಯಸ್ ಆಗಿ ಹುಡುಗಿ ಏನು ಹೇಳ್ತಿದ್ದಾಳ ಅಂತ ಕೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಳು ಹೇಳ್ತಾಳೆ, ಆ ಹುಡುಗಿಯ ಶವ ಎಲ್ಲಿದೆ ಅಂತ ನಂಗೆ ಗೊತ್ತಿದೆ, ನನ್ನ ಜೊತೆ ಬನ್ನಿ, ನಾನು ತೋರಿಸ್ತೀನಿ ಅಂತ. ಅವಳು ಪೊಲೀಸರನ್ನು ಕರ್ಕೊಂಡು 31st grand wheel street ಕಡೆಗೆ ಹೋಗ್ತಾಳೆ. ಈ ಏರಿಯಾ ಏನಿದೆ ಇದು ಸ್ವಲ್ಪ ಡೇಂಜರಸ್ ಏರಿಯಾ ಆಗಿತ್ತು. ಇಲ್ಲಿ ಹಾಂಗ್ಕಾಂಗ್ನ ಕೆಲವು ಡೇಂಜರಸ್ ಗ್ಯಾಂಗ್ಗಳು ಆಪರೇಟ್ ಮಾಡ್ತಾ ಇತ್ತು. ಅದೇ ಸ್ಟ್ರೀಟಲ್ಲಿ ಒಂದು 4 ಫ್ಲೋರ್ನ ಬಿಲ್ಡಿಂಗ್ ಇತ್ತು. ಇದರ ಫಸ್ಟ್ 2 ಫ್ಲೋರ್ ಏನಿದೆ ಅದು ಶಾಪಿಂಗ್ ಸೆಂಟರ್ ಇದ್ದಿದ್ದು, ನಂತರದ 2 ಫ್ಲೋರ್ ರೆಸಿಡೆನ್ಷಿಯಲ್ ಅಪಾರ್ಟ್ಮೆಂಟ್ಸ್ ಇದ್ದಿದ್ದು. ಇದರ ಥರ್ಡ್ ಫ್ಲೋರ್ನ ಒಂದು ಅಪಾರ್ಟ್ಮೆಂಟ್ ಒಳಗೆ ಲಾವ್ಮಿಂಗ್ ಅವರನ್ನು ಕರ್ಕೊಂಡು ಹೋಗ್ತಾಳೆ. ಈ ಅಪಾರ್ಟ್ಮೆಂಟ್ ಏನಿದೆ ಸ್ವಲ್ಪ ಸ್ಟ್ರೇಂಜ್ ಆಗಿತ್ತು. ಸ್ಟ್ರೇಂಜ್ ಯಾವ ತರ ಅಂದ್ರೆ, ಒಂದು ಹೆಲೋ ಕಿಟ್ಟಿ ಅಂತ ಒಂದು ಫೇಮಸ್ ಕಾರ್ಟೂನ್ ಸೀರೀಸ್ ಬರ್ತಾ ಇತ್ತು. ಅದರಿಂದ ಇನ್ಸ್ಪೈರ್ ಆಗಿ ಈ ಅಪಾರ್ಟ್ಮೆಂಟ್ ಅನ್ನು ಡೆಕೋರ್ ಮಾಡಿದ್ರು. ಎಲ್ಲಿ ನೋಡಿದರಲ್ಲಿ ಹೆಲೋ ಕಿಟ್ಟಿಯ ಟಾಯ್ಸ್, ಮರ್ಚಂಡೈಸರ್ಸ್, ಡಾಲ್ಸ್ ಇದೆಲ್ಲ ಇತ್ತು. ಅದೇ ಅಪಾರ್ಟ್ಮೆಂಟ್ ಒಂದು ಬೆಡ್ರೂಮ್ನ ಬೆಡ್ನ ಮೇಲೆ ಅದು ನಮ್ಮ ಸ್ಟಫ್ ಟಾಯ್ಸ್ ಬರುತ್ತಲ್ವಾ, ಟೆಡಿ ಬಿಯರ್ ಈ ತರದ್ದು, ಅದೇ ತರದ್ದು ಹೆಲೋ ಕಿಟ್ಟಿ ಮರ್ಮೇಡ್ನ ಒಂದು ಸ್ಟಫ್ ಟಾಯ್ ಬೆಡ್ನ ಮೇಲೆ ಬಿದ್ದಿತ್ತು. ಆ ಟಾಯ್ ಮೇಲೆ ಏನಿದೆ ಒಂದು ರಕ್ತದ ಕಲೆ ಇತ್ತು. ಇದಕ್ಕೋಸ್ಕರ ಡೌಟ್ ಅಲ್ಲಿ ಪೊಲೀಸರು ಏನ್ ಮಾಡ್ತಾರೆ, ಅದನ್ನು ಎತ್ತಿ ನೋಡ್ತಾರೆ.
ಆ ಟಾಯ್ ಅನ್ನು ಎತ್ತುತ್ತಾ ಇದ್ದಾಗೆ ಅದರ ತಲೆ ಕಟ್ಟಾಗಿ ಕೆಳಗ್ ಬಿದ್ದು ಬೀಳುತ್ತೆ. ಕೆಳಗ್ ಬಿದ್ದ ತಲೆಯನ್ನು ನೋಡಿದಾಗ ಅದರ ಒಳಗೆ ಮನುಷ್ಯನ ತಲೆ ಕಾಣಿಸ್ತಾ ಇರುತ್ತೆ. ಈ ತಲೆ ಯಾವ ತರ ಇತ್ತು ಅಂದ್ರೆ ಅದರಿಂದ ಹುಳಗಳು ಹೊರಗೆ ಬರ್ತಾ ಇತ್ತು. ಅಂದ್ರೆ ಡಿಕಂಪೋಸಿಂಗ್ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ಅದಲ್ಲದೆ ಪೊಲೀಸರು ಆ ಅಪಾರ್ಟ್ಮೆಂಟ್ ಅನ್ನು ಸರಿಯಾಗಿ ತಪಾಸಣೆ ಮಾಡಿದಾಗ ಅವರಿಗೆ ಮನುಷ್ಯನ ಕೆಲವು ಬಾಡಿ ಆರ್ಗನ್ಸ್ ಹಾಗೂ ಹಲ್ಲು ಇದನ್ನೊಂದು ಪ್ಲಾಸ್ಟಿಕ್ ಬ್ಯಾಗ್ ಅಲ್ಲಿ ಹಾಕಿ ಇಟ್ಟಿದ್ದು ಸಿಗುತ್ತೆ. ಇದನ್ನು ನೋಡಿ ಪೊಲೀಸರಿಗೆ ಕನ್ಫರ್ಮ್ ಆಗುತ್ತೆ, ಲಾಮಿಂಗ್ ಫಾಂಗ್ ಏನ್ ಹೇಳ್ತಾ ಇದ್ಲು ಇದು ಕಟ್ಟುಕತೆ ಅಲ್ಲ, ನಿಜವಾಗ್ಲೂ ಇಲ್ಲಿ ಕೊಲೆ ಆಗಿದೆ ಅಂತ. ನಂತರ ಈ ಪೊಲೀಸರು ಲಾಮಿಂಗ್ ಹತ್ರ ಈ ಕೊಲೆ ಆಗಿರೋ ಹುಡುಗಿಯ ಬಗ್ಗೆ ವಿಚಾರಣೆ ಮಾಡಿದಾಗ ಅವಳು ಹೇಳಿದ ಸ್ಟೋರಿ ಕೇಳಿ ಈವನ್ crime ಡಿಪಾರ್ಟ್ಮೆಂಟ್ ಅವರಿಗೂ ಗೂಸ್ ಬಂಪ್ಸ್ ಬಂದಿತ್ತು. ಈ ಹುಡುಗಿಯ ಹೆಸರು Fan Man E. How did she end up in this situation? ಇದು ಅರ್ಥ ಮಾಡ್ಬೇಕಾದ್ರೆ ಇವಳ ಸ್ಟೋರಿಯನ್ನು ಮೊದಲಿಂದ ನೋಡ್ಬೇಕಾಗತ್ತೆ. ನಾನು ಇನ್ಮೇಲೆ ಅವಳನ್ನು ಫ್ಯಾನ್ ಅಂತ ಕರಿತೀನಿ. ಇವಳು ಅನಾಥೆ ಆಗಿದ್ಲು. ಹಾಂಗ್ಕಾಂಗ್ನ ಒಂದು ಅನಾಥಾಶ್ರಮದಲ್ಲಿ ಬೆಳೆದಿದ್ದು ಇವಳು. ಹಾಂಗ್ಕಾಂಗ್ನ ಅನಾಥಾಶ್ರಮದಲ್ಲಿ ಒಂದು ರೂಲ್ಸ್ ಇತ್ತು. ಅದೇನಂದ್ರೆ 15 ವರ್ಷದ ನಂತರ ಮಕ್ಕಳು ಅಲ್ಲಿ ಇರೋ ಹಾಗಿಲ್ಲ. ಅಂದ್ರೆ they have to move out. ಅವರು ಅವ್ರ ಜೀವನವನ್ನು ನೋಡ್ಕೋಬೇಕು ಅದರ ನಂತರ. ಹೀಗೆ 15 ವರ್ಷ ಆದಾಗ ಅವಳನ್ನು ಹೊರಗೆ ಹಾಕಲಾಗಿತ್ತು. ಅನಾಥಾಶ್ರಮದಿಂದ ಹೊರಗೆ ಬಂದ ಫ್ಯಾನ್ಗೆ ರಸ್ತೆಯಲ್ಲಿ ಮಲಗು ಪರಿಸ್ಥಿತಿ. ಹೀಗೆ ರಸ್ತೆಯಲ್ಲಿ ಮಲಗ್ತಿದ್ದ ಫ್ಯಾನ್ ಈ ಪಾಪಿ ಜಗತ್ತಿನ ಪಾಪಿ ಜನರ ಬಲೆಗೆ ಬಿದ್ದು ಕೆಟ್ಟ ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇರೋದಕ್ಕೆ ಮನೆ, ತಿನ್ನೋದಕ್ಕೆ ಊಟ ಬೇಕಲ್ವಾ, ಇದಕ್ಕೋಸ್ಕರ ತನ್ನನ್ನು ವೇಶ್ಯಾವಾಟಿಕೆಯ ಕೆಲಸದಲ್ಲಿ ತೊಡಗಿಸ್ಕೊಳ್ತಾಳೆ. ಹಾಂಗ್ಕಾಂಗ್ನ ಒಂದು ಫೇಮಸ್ ರೊಮ್ಯಾನ್ಸ್ ವಿಲಾ ಅನ್ನೋ ಒಂದು ಬ್ರೋತೆಲಲ್ಲಿ ಕೆಲಸಕ್ಕೂ ಜಾಯ್ನ್ ಆಗ್ತಾಳೆ. ಈ ತರದ ಕೆಲಸ ಮಾಡ್ತಾ ಇದ್ದ ಫ್ಯಾನ್ ತನ್ನ ಜೀವನದ ಈ ಕೆಟ್ಟ ಗಳಿಗೆಗಳನ್ನು ಮರೆಯೋದಕ್ಕೆ ಡ್ರಗ್ಸ್ ಅಡಿಕ್ಟ್ ಕೂಡ ಆಗಿದ್ಲು. ಹೀಗೆ ಒಂದು ಯಂಗ್ ಹುಡುಗಿ, 15-16 ವರ್ಷದ ಹುಡುಗಿ ತನ್ನ ಜೀವನವನ್ನು ಈ ತರ ಜೀವಿಸ್ತಾ ಇದ್ಲು. ಹೀಗೆ ನಡೀತಿದ್ದ ಜೀವನದಲ್ಲಿ ಒಂದು ಗಳಿಗೆ ಬರುತ್ತೆ. She wanted to quit everything and start a new life. ಇದಕ್ಕೋಸ್ಕರ ಅವಳು ಹಾಂಗ್ಕಾಂಗ್ ಅಲ್ಲಿದ್ದ ಒಂದು ರಿಹ್ಯಾಬ್ ಅನ್ನು ಜಾಯಿನ್ ಆಗ್ತಾಳೆ, ಡ್ರಗ್ಸ್ the ಚಟವನ್ನು ಬಿಡ್ಬೇಕು ಅಂತ. ಈ ತರ ರಿಹ್ಯಾಬ್ ಜಾಯಿನ್ ಆದ ಫ್ಯಾನ್ಗೆ ಅವಳ ಪರಿಚಯ ಅವಳ ಒಂದು ಓಲ್ಡ್ ಕ್ಲೈಂಟ್ ನಚ್ಚಿ ಇವನ್ ಜೊತೆ ಆಗುತ್ತೆ. ಇವನೊಬ್ಬ ಡ್ರಗ್ ಡೀಲರ್ ಹಾಗೂ ಡ್ರಗ್ ಅಡಿಕ್ಟ್ ಆಗಿದ್ದ. ಹೀಗೆ ಅವರು ಡೈಲಿ ಮೀಟ್ ಆಗ್ತಾ ಇದ್ದಿದ್ರಿಂದ they fall in love. ನಂತರ ದಿನದಲ್ಲಿ ಹೋಗಿ ಇವರ ಮದುವೆನೂ ಆಗುತ್ತೆ ಹಾಗೂ ಒಂದು ಗಂಡು ಮಗುವಿಗೆ ಜನ್ಮನೂ ಕೊಡ್ತಾಳೆ. ಫೈನಲಿ ಪಾಪ ಅವಳಿಗೊಂದು ಒಳ್ಳೆ ಲೈಫ್ ಆದ್ರೂ ಸಿಗ್ತಲ್ವಾ? ಈ ತರ ನೀವು ಅನ್ಕೊಂತ ಇದ್ರೆ you are wrong. ಇವರ ರಿಲೇಶನ್ಶಿಪ್ ನೀವು ಅನ್ಕೊಳ್ತಾ ಇದ್ದ ತರ ಇರ್ಲಿಲ್ಲ. ಇವರಲ್ಲಿ ತುಂಬಾ ಜಗಳ ಆಗ್ತಾ ಇತ್ತು. ಫ್ಯಾನ್ನ ಗಂಡ ಡ್ರಗ್ ಅಡಿಕ್ಟ್ ಆಗಿದ್ದ. ಇವನ್ ಡ್ರಗ್ಸ್ ತಕೊಂಡು ಡೈಲಿ ಸಂಜೆ ಮನೆಗೆ ಬಂದು ಇವಳಿಗೆ ತುಂಬಾ ವಾಯ್ಲೆಂಟ್ ಆಗಿ ಹೊಡಿತಾ ಇದ್ದ. ಅವನು ಇವಳಿಗೆ ತುಂಬಾ ಟಾರ್ಚರ್ ಕೊಡ್ತಾ ಇದ್ದ. ಯಾವಾಗ ನೋಡಿದ್ರ ಅವಾಗ ಜಗಳ ಮಾಡ್ತಾ ಇದ್ದ. ಅವರ ನೇಬರ್ಸ್ ಪ್ರಕಾರ ಪ್ರತಿ ರಾತ್ರಿ ಫ್ಯಾನ್ ಹಾಗೂ ಮಗು ಅಳುವ ಸೌಂಡ್ ಕೇಳಿಸ್ತಾನೆ ಇತ್ತು. ಈ ಡೊಮೆಸ್ಟಿಕ್ ವೈಲೆನ್ಸ್ ಇಂದ ಬೇಸತ್ತು ಹಾಗೂ ತನ್ನ ಮಗುವಿಗೆ ಒಂದು ಬೆಟರ್ ಫ್ಯೂಚರ್ಗೋಸ್ಕರ ಫ್ಯಾನ್ ಏನ್ ಮಾಡ್ತಾಳಂದ್ರೆ ತನ್ನ ಗಂಡನನ್ನು ಬಿಟ್ಟು ಅಲ್ಲಿಂದ ಮೂವ್ ಔಟ್ ಆಗ್ತಾಳೆ. ಹಾಗೂ ಅಲ್ಲೇ ಹತ್ತಿರದಲ್ಲಿದ್ದ ಎಂಪ್ರೆಸ್ ಕೊರಿಯೋಕ ಕ್ಲಬ್ ಅಲ್ಲಿ ಆಸ್ ಎ ಹಾಸ್ಟೆಸ್ ಜಾಯ್ನ್ ಆಗ್ತಾಳೆ. ನೋಡಿ, ಫ್ಯಾನ್ ನ ಪಾಸ್ಟ್ ಏನಿದೆ ಇದು ತುಂಬಾ ಕೆಟ್ಟದಾಗಿತ್ತು. ಇವಳು ಮಾಡುತ್ತಿದ್ದ ಈ ವೇಶ್ಯಾವಾಟಿಯ ಕೆಲಸದಿಂದಾಗಿ ಅವಳ ಪರಿಚಯ ತುಂಬಾ ಕೆಟ್ಟ ಕೆಟ್ಟ ಜನರಿಗಿತ್ತು. ಈ ತರ ಹಾಸ್ಟೆಸ್ ಆಗಿ ಜಾಯಿನ್ ಆದ ಫ್ಯಾನ್ಗೆ ಅವಳೊಬ್ಬ old client Chan Man Lok ಸಿಗ್ತಾನೆ. ಇವನು ವಾಷಿಂಗ್ ಓ ಟ್ರೈಡ್ ಅನ್ನೋ ಗ್ಯಾಂಗ್ ನ ಮೆಂಬರ್ ಆಗಿದ್ದ. ಈ ಗ್ಯಾಂಗ್ ಏನಿದೆ ಇದು ತುಂಬಾ ಕೆಟ್ಟ ಕೆಟ್ಟ ಕೆಲಸಕ್ಕೆ ಹೆಸರುವಾಸಿಯಾದ ಗ್ಯಾಂಗ್ ಆಗಿತ್ತು. ಆದ್ರೆ ಈ ಚಾನ್ ಏನಿದ್ದ ಇವನ ಹತ್ರ ಹಣ ತುಂಬಾ ಇತ್ತು. ಇದೇ ಹಣದಾಸೆಗೆ ಫ್ಯಾನ್ ಏನ್ ಮಾಡ್ತಾಳೆ, ಅವನ ಜೊತೆ ಇರೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇವನು ಫ್ಯಾನ್ ಅನ್ನು ಆಸ್ ಎ ಗರ್ಲ್ ಫ್ರೆಂಡ್ ಒಂದು ಸೈಡ್ ಅಲ್ಲಿ ಹಾಗೆ ಇಟ್ಟಿದ್ದ. ಅವಳಿಗೆ ಅವಾಗ ಅವಾಗ ಬೇಕಾದಾಗ ಸ್ವಲ್ಪ ಸ್ವಲ್ಪ ಹಣ ಕೊಡ್ತಾ ಇದ್ದ. ಫ್ಯಾನ್ ನ ಲೈಫ್ ಸ್ವಲ್ಪ ಸೆಟಲ್ ಆದಾಗಿತ್ತು. ಒಂದು ಮಗು ಇದೆ, ಒಂದು ಕೆಲಸ ಇದೆ, ಸೈಡ್ ಇನ್ಕಮೂ ಆಗ್ತಾ ಇದೆ. ಈ ತರ ಇವಳ ಲೈಫ್ ಸ್ವಲ್ಪ ದಿನ ನಡೀತು. ಆದ್ರೆ ಗೊತ್ತಿಲ್ಲ ಫ್ಯಾನ್ಗೆ ಅದೇನಾಗಿತ್ತು ಅಂತ, ಇದು ಯಾವ ತರದ ಹಣದ ಹುಚ್ಚು ಅಂತ ಗೊತ್ತಿಲ್ಲ. ಚಾನ್ ಮಲಗಿದ್ದಾಗ ಅವನ ಪರ್ಸ್ ಇಂದ 4,000 ಹಾಂಗ್ಕಾಂಗ್ ಡಾಲರ್ ಅನ್ನು ಕದೀತಾಳೆ. ನಮ್ಮ ಇಂಡಿಯನ್ ರುಪೀಸ್ ಅಲ್ಲಿ ಆಲ್ಮೋಸ್ಟ್ 40,000 ರುಪೀಸ್ ಅಷ್ಟು. ಈ ವಿಷಯ ಚಾನ್ಗೆ ಗೊತ್ತಾಗ ಅವನು ತುಂಬಾ ಸಿಟ್ಟಿಗೆ ಬಂದ್ಬಿಡ್ತಾನೆ. ಮೊದಲೇ ಅವನೊಬ್ಬ ಗ್ಯಾಂಗ್ ಮೆಂಬರ್, ಅದ್ರಲ್ಲೂ ಮನುಷ್ಯತ್ವ ಇಲ್ಲದಂತಹ ಮನುಷ್ಯ. ಅವನಿಗೆ ಯಾರಾದ್ರೂ ಮೋಸ ಮಾಡಿದ್ರೆ ಬಿಡ್ತಾನ ಅವನು. ಇವನ ಸಿಟ್ಟು ನೋಡಿ ಫ್ಯಾನ್ ಹೆದರ್ಕೋತಾಳೆ. ಅವಳು ಹೇಳ್ತಾಳೆ, ನನ್ನಿಂದ ತಪ್ಪಾಯ್ತು, ನಿನ್ನಿಂದ ಕದ್ದ 4,000 ಹೇಗಾದ್ರೂ ಕೆಲಸ ಮಾಡಿ ನಿನ್ಗೆ ಆದಷ್ಟು ಬೇಗ ನಾನು ರಿಟರ್ನ್ ಮಾಡಿಬಿಡ್ತೀನಿ. ಆದ್ರೆ ಚಾನ್ ಅದಕ್ಕೆ ಒಪ್ಪೋದಿಲ್ಲ. ಅವನು ಹೇಳ್ತಾನೆ, ನೀನು ಕದ್ದಿದ್ದು 4,000 ಆದ್ರೂ ಬಡ್ಡಿ ಸೇರಿಸಿ ನಂಗೆ 20,000 ವಾಪಸ್ ಕೊಡಬೇಕು. ಆ ಹಣ ನಂಗೆ ರಿಟರ್ನ್ ಸಿಗೋವರೆಗೆ ನಾನು ಏನೆಲ್ಲ ಹೇಳ್ತೀನಿ ಅದೆಲ್ಲ ನೀನು ಮಾಡಬೇಕು. ಮಾಡಿಲ್ಲ ಅಂದ್ರೆ ನನ್ನ ಜೀವಂತವಾಗಿ ಬಿಡೋದಿಲ್ಲ ಅಂತ. ಜೀವದ ಆಸೆಗೆ ಹೆದರಿದ ಫ್ಯಾನ್ ಏನ್ ಮಾಡ್ತಾಳೆ, ಅವನ ಮಾತಿಗೆ ಒಪ್ಪಿಕೊಳ್ತಾಳೆ. ಆದ್ರೆ ಅವರಿಬ್ಬರಿಗೂ ಗೊತ್ತಿತ್ತು ಜೀವಮಾನದಲ್ಲಿ ಈ ಹಣವನ್ನು ಅವನಿಗೆ ರಿಟರ್ನ್ ಮಾಡೋದಕ್ಕಾಗೋದಿಲ್ಲ ಅಂತ. ಈ ಚಾನ್ನ ಹಣ ವಸೂಲಿ ಮಾಡೋ ಪ್ಲಾನ್ ಹೇಗಿತ್ತು ಅಂದ್ರೆ, ಅವನಿಗೆ ಯಾರು ಬೇಕೋ ಅವರನ್ನು ಕರ್ಕೊಂಡು ಬಂದು ಇವಳ ಹತ್ರ ಬಿಡ್ತಾ ಇದ್ದ. ಅಂದ್ರೆ ಫ್ಯಾನ್ ಮತ್ತೊಮ್ಮೆ ವೇಶ್ಯೆ ಆಗಿದ್ಲು. ಆದ್ರೆ ಈ ಸತಿ ಅವಳ ಇಷ್ಟದಿಂದ ಅಲ್ಲ. ಒಂದಿನ ಅದೇನಾಯ್ತಂತ ಗೊತ್ತಿಲ್ಲ, ಚಾನ್ ಹಾಗೂ ಅವನ ಜೊತೆ 27 ವರ್ಷದ ಲುಂಗ್ ವೈಲೂನ್, 21 ವರ್ಷದ ಲುಂಗ್ ಶಿಂಗ್ ಚಾವ್ ಮತ್ತೆ 13 ವರ್ಷದ ನಮ್ಮ ಸ್ಟೋರಿಯ ಸ್ಟಾರ್ಟಿಂಗ್ ನ ಹುಡುಗಿ, ಇವರೆಲ್ಲ ಸೇರಿ ಫ್ಯಾನ್ ಅನ್ನು ಅವಳ ಅಪಾರ್ಟ್ಮೆಂಟ್ ಇಂದ ಕಿಡ್ನಾಪ್ ಮಾಡಿ ತಮ್ಮ 31st street grand will apartment ಗೆ ಕರ್ಕೊಂಡು ಹೋಗ್ತಾರೆ. ಈ ತರ ಕರ್ಕೊಂಡು ಹೋಗ್ತಾ ಇರುವಾಗ ಫ್ಯಾನ್ಗೆ ಬೇರೆ 3 ಜನರ ಗುರ್ತಾ ಇತ್ತು. ಇವರೆಲ್ಲ ಗ್ಯಾಂಗ್ ಮೆಂಬರ್ಸ್ ಅಂತ ಅವ್ರಿಗೆ ಗೊತ್ತಿತ್ತು. ಆದ್ರೆ ಹುಡುಗಿ ಯಾರಂತ ಗೊತ್ತಿರ್ಲಿಲ್ಲ. ಅದಕ್ಕೋಸ್ಕರ ಹುಡುಗಿ ಹತ್ರ ಕೇಳ್ತಾಳೆ, ನಂಗೆ ಬೇರೆಯವರೆಲ್ಲ ಗೊತ್ತಿದೆ ಗ್ಯಾಂಗ್ಸ್ಟರ್ ಅಂತ, ಆದ್ರೆ ನೀನ್ ಯಾರು? ಆಗ 13 ವರ್ಷದ ಹುಡುಗಿ ಹೇಳ್ತಾಳೆ, ನಾನು ಚಾನ್ನ ಹೊಸ ಗರ್ಲ್ ಫ್ರೆಂಡ್ ಅಂತ. 34 ವರ್ಷದವನು 13 ವರ್ಷದ ಒಂದು ಅಂಡರ್ ಏಜ್ ಹುಡುಗಿಯನ್ನು ತನ್ನ ಗರ್ಲ್ ಫ್ರೆಂಡ್ ಮಾಡಿಟ್ಟಿದ್ದ. ಈಗ ಫ್ಯಾನ್ ಅನ್ನು ಕಿಡ್ನಾಪ್ ಮಾಡಿ ಕರ್ಕೊಂಡು ಬಂದಿದ್ದ ಚಾನ್ನ ಪ್ಲಾನ್ ಏನಿತ್ತು ಅಂದ್ರೆ, ಅವನೊಂದು ಎಕ್ಸಾಂಪಲ್ ಸೆಟ್ ಮಾಡ್ಬೇಕಂತಿದ್ದ. ಇನ್ಮೇಲೆ ಯಾರು ಅವನಿಗೆ ಮೋಸ ಮಾಡೋ ಮೊದಲು 100 ಸತಿ ಯೋಚನೆ ಮಾಡ್ಬೇಕು. ಈ ತರದ ಎಕ್ಸಾಂಪಲ್ ಸೆಟ್ ಮಾಡ್ತೀನಂತಾನೆ ಅವಳನ್ನು ಕಿಡ್ನಾಪ್ ಮಾಡಿ ಇವನ ಅಪಾರ್ಟ್ಮೆಂಟ್ಗೆ ಕರ್ಕೊಂಡು ಬಂದಿದ್ದು. ಅಪಾರ್ಟ್ಮೆಂಟ್ಗೆ ಕರ್ಕೊಂಡು ಬಂದ ಚಾನ್ ಬೇರೆಯವ್ರ ಜೊತೆ ಸೇರಿ ಫ್ಯಾನ್ ಮೇಲೆ ಬ್ರೂಟಲ್ ಆಗಿ ಮಾಡ್ತಾನೆ. ನಂತರ ಅವಳ ಕೈ ಕಾಲೆಲ್ಲ ಕಟ್ಟಿ ಹಾಕಿ ಅವಳಿಗೆ ಟಾರ್ಚರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಟಾರ್ಚರ್ ಒಂದೆರಡು ದಿನ ಅಲ್ಲ, ಬರೋಬ್ಬರಿ ಒಂದು ತಿಂಗಳವರೆಗೆ ನಡೆದಿತ್ತು. ಆ ಹುಡುಗಿಗೆ ಪಾಪ ಸರಿಯಾಗಿ ತಿನ್ನೋದಕ್ಕೂ ಕೊಡ್ತಾ ಇರ್ಲಿಲ್ಲ. ತಿನ್ನೋದಕ್ಕೆಲ್ಲಾದ್ರೂ ಕೇಳಿದ್ರೆ ಟಾಯ್ಲೆಟಿಗೆ ಹೋಗಿ ಮನುಷ್ಯನ ವೇಸ್ಟ್ ಅನ್ನು ತಗೊಬಂದು ಅವಳಿಗೆ ತಿನ್ನಿಸ್ತಾ ಇದ್ರು. ಇವಳಿಗೆ ಮಾಡಿದ ಟಾರ್ಚರ್ ಎಷ್ಟು ಬ್ರೂಟಲ್ ಆಗಿತ್ತು ಅಂದ್ರೆ ಮೆಟಲ್ ರಾಡ್ ಇಂದ ಅವಳ ತಲೆಗೆ ಇದ್ರು, ಮತ್ತೆ ಕ್ಯಾಂಡಲ್ ಇಂದ ಅವಳ ಚರ್ಮವನ್ನು ಸುಡ್ತಾ ಇದ್ರು. ಅದಲ್ಲದೆ ಎಲೆಕ್ಟ್ರಿಕ್ ವೈರ್ ಅನ್ನು ಅವಳ ಬಾಡಿಗೆ ಸುತ್ತಿ ಅವಳಿಗೆ ಎಲೆಕ್ಟ್ರಿಕ್ ಶಾಕ್ ಕೂಡ ಕೊಡ್ತಾ ಇದ್ರು. ಅದಲ್ಲದೆ ಇವಳನ್ನು ಗಂಟೆಗಟ್ಟಲೆ ಹಗ್ಗದಲ್ಲಿ ನೇತು ಹಾಕಿ ಡ್ರಗ್ ನಶೆಯಲ್ಲಿದ್ದ ಈ ಹುಡುಗರು ಯಾವಾಗ ಯಾವಾಗ ಸಿಟ್ಟು ಬರುತ್ತೆ ಆವಾಗ ಅವಾಗ ಹೋಗಿ ಅವಳನ್ನು ಪಂಚಿಂಗ್ ಬ್ಯಾಗ್ ತರ ಯೂಸ್ ಮಾಡಿ ಹೊಡಿತಾ ಇದ್ರು. ಆದ್ರೆ ಚಾನ್ ಇಲ್ಲೇ ನಿಲ್ಲಿಸ್ಲಿಲ್ಲ. ಈ ಟಾರ್ಚರ್ ಎಷ್ಟು ಕೆಟ್ಟ ರೀತಿಯಲ್ಲಿ ಮಾಡಿದ ಅಂದ್ರೆ ಫ್ಯಾನ್ನ ಬಾಡಿಯಲ್ಲೆಲ್ಲ ಗಾಯ ಆಗಿತ್ತು. ಈ ಗಾಯದ ಮೇಲೆ ಅವನು ಏನ್ ಮಾಡ್ತಿದ್ದ ಗೊತ್ತಿದ್ಯಾ? ಬಿಸಿ ಬಿಸಿ ಎಣ್ಣೆಯಲ್ಲಿ ಮೆಣಸಿನ ಹುಡಿಯನ್ನು ಹಾಕಿ ಈ ಗಾಯದ ಮೇಲೆ ಹಾಕ್ತಾ ಇದ್ದ. ಅವಳು ನೋವಲ್ಲಿ ಕಿರುಚಾಡಿದಾಗ ಅವಳಿಗೆ ಹೊಡೆದು ಹೇಳ್ತಾ ಇದ್ದ, ನಗ್ಬೇಕು ನೀನು, ನೀನು ಹೇಳ್ಬೇಕು ನಾನೇನೆಲ್ಲ ಮಾಡ್ತಿದ್ದೀನಿ, ಇದರಿಂದ ನಿಂಗೆ ಖುಷಿ ಆಗ್ತಾ ಇದೆ ಅಂತ. ಅವಳು ಆ ಥರ ಹೇಳಿಲ್ಲ ಅಂದ್ರೆ ಮತ್ತೆ ತಪ್ಪುವರೆಗೆ ಹೊಡಿತಾ ಇದ್ದ. ನೋಡಿ, ನಾನು ಯೂಟ್ಯೂಬಲ್ಲಿ ಏನೆಲ್ಲ ಟಾರ್ಚರ್ ಮಾಡಿದ ಅಂತ ಹೇಳೋ ಹಾಗಿಲ್ಲ. ಆದ್ರೆ ಒಂದು ಹುಡುಗಿ ಮೇಲೆ ಎಕ್ಸ್ಟ್ರೀಮಿಂದ ಎಕ್ಸ್ಟ್ರೀಮ್ ಏನೆಲ್ಲ ಮಾಡಿರ್ಬೋದು ಅಂತ ಒಮ್ಮೆ ಥಿಂಕ್ ಮಾಡಿ ಅದನ್ನೆಲ್ಲ ಮಾಡಿದ. ಇಂತಹ ಟಾರ್ಚರ್ ಆಲ್ಮೋಸ್ಟ್ ಒಂದು ತಿಂಗಳವರೆಗೆ ಮಾಡಿ ಮಾಡಿ ಎಂಡಿಂಗ್ ಅಲ್ಲಿ ಟಾರ್ಚರ್ ಅನ್ನು ತಡೆಯಲಾಗದೆ ಫ್ಯಾನ್ನ ಸಾವಾಗುತ್ತೆ. ಅವಳು ಕೊನೆಯ ಉಸಿರು ತೆಗೆಯುತ್ತಿರುವಾಗ ಆ ಅಪಾರ್ಟ್ಮೆಂಟ್ ಅಲ್ಲಿ ಬೇರೆ ಯಾರು ಇರ್ಲಿಲ್ಲ, ಅವಳೊಬ್ಳೇ ಇದ್ದಿದ್ದು. ಬೇರೆಯವರೆಲ್ಲ ಹೊರಗೆ ಹೋಗಿದ್ರು. ಚಾನ್, ಲುಂಗ್ ವೈಲೂನ್, ಲುಂಗ್ ಶಿಂಗ್ ಚಾವ್ ಹಾಗೂ 13 ವರ್ಷದ ಹುಡುಗಿ ಲಾಮಿಂಗ್ ಫಾಂಗ್ ಇವರ ಅವತ್ತು ಸಂಜೆ ಅಪಾರ್ಟ್ಮೆಂಟ್ಗೆ ವಾಪಸ್ ಬಂದಾಗ ಅವರಿಗೆ ಫ್ಯಾನ್ನ ಮೃತದೇಹ ಸಿಗುತ್ತೆ. ಈ ಮೃತದೇಹವನ್ನು ನೋಡಿ ಅವ್ರು ಶಾಕ್ ಏನಾಗಿಲ್ಲ. ನಂತರ ಅವ್ರು ಏನ್ ಮಾಡಿದಾರೆ ಗೊತ್ತಿದೆಯಾ? ಅವರು ಏನೆಲ್ಲ ಮಾಡಿದಾರೆ ಅಂತ ಹೇಗೆ ಹೇಳೋದು? ಎಷ್ಟೇ ಸಿಂಪಲ್ ಆಗಿ ಹೇಳಿದ್ರು ಅಷ್ಟು ಕೆಟ್ಟದಾಗಿದೆ ಈ ದೃಶ್ಯ. ಬಾತ್ರೂಮಿಗೆ ತಕೊಂಡೋಗಿ ಅಲ್ಲಿ ಬಾತ್ ಟಬಲ್ ಹಾಕಿ ಫಸ್ಟ್ ತಲೆಯನ್ನು ಭುಜದಿಂದ ಸಪ್ ಮಾಡ್ತಾರೆ. ಆ ನಂತರ ಬಾಡಿಯನ್ನು ಕಿಚನ್ ನೈಫ್ ತಕೊಂಡು ಸಣ್ಣ ಸಣ್ಣ ತುಂಡು ಮಾಡಿ ಆ ತುಂಡುಗಳನ್ನೊಂದು ಪಾತ್ರೆಯಲ್ಲಿ ಹಾಕಿ ಅದನ್ನು ಬಾಯ್ಲ್ ಮಾಡ್ತಾರೆ. ಇವರು ಬಾಯ್ಲ್ ಮಾಡ್ತಾ ಇದ್ದಾಗ ಇನ್ನೊಂದು ಅದೇ ಪಕ್ಕದ ಒಲೆಯಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ಒಂದು ನೂಡಲ್ಸ್ ಅವ್ರು ರೆಡಿ ಮಾಡ್ತಾ ಇದ್ರು. ಈ ನೂಡಲ್ಸ್ ರೆಡಿ ಮಾಡ್ತಾ ಇರುವಾಗ ಅವ್ರು ಯೂಸ್ ಮಾಡಿದ ಅದೇ ಸೌಂಟಲ್ಲಿ ಈ ಬಾಡಿಯನ್ನು ಸ್ಟಿರ್ ಮಾಡ್ತಾ ಇದ್ರು. ಎರಡಕ್ಕೂ ಒಂದೇ ಸೌಂಡ್ ಅನ್ನು ಯೂಸ್ ಮಾಡ್ತಿದ್ದಿದ್ದು ಅವರು. ಇವರು ಇದೆಲ್ಲ ಮಾಡಿದ್ದು ಸ್ಮೆಲ್ ಬರಬಾರ್ದು ಅಂತ ಡಿಕಂಪೋಸಿಂಗ್ ಆಗುವಾಗ. ಈ ತರ ಬಾಯ್ಲ್ ಮಾಡಿದ ಪಾರ್ಟ್ಸ್ ಅನ್ನು ಡಸ್ಟ್ಬಿನ್ ಬ್ಯಾಗ್ ಅಲ್ಲಿ ಹಾಕಿ ನಂತರ ಹೊರಗೆ ಹೋಗಿ ಗಾರ್ಬೇಜ್ ಅಲ್ಲಿ ಎಸ್ದು ಬರ್ತಾರೆ. ಮತ್ತು ಅವಳ ಬುರುಡೆಯನ್ನು ಏನ್ ಮಾಡ್ತಾರೆ ಅಂದ್ರೆ ಅದನ್ನು ಬಾಯ್ಲ್ ಮಾಡಿ ಈ ಹಲೋ ಮರ್ಮೇಡ್ ನ ಸ್ಟಫ್ ಟಾಯ್ ಒಳಗೆ ಹಾಕಿ ಅದನ್ನು ಸ್ಟಿಚ್ ಮಾಡಿ ಹಾಗೆ ಬೆಡ್ ಮೇಲೆ ಇಟ್ಟು ಬಿಡ್ತಾರೆ. ಕೆಲವು ಬಾಡಿ ಪಾರ್ಟ್ಸ್ ಹಾಗೂ ಆರ್ಗನ್ ಅನ್ನು ಇನ್ಕ್ಲೂಡಿಂಗ್ ಹಲ್ಲು ಆಸ್ ಎ ಸುವಿನಿಯರ್ ಅವರು ಒಂದು ಪ್ಲಾಸ್ಟಿಕ್ ಬ್ಯಾಗ್ ಅಲ್ಲಿ ಹಾಕಿ ತಮ್ಮ ಜೊತೆ ಇಟ್ಕೊಂಡಿರ್ತಾರೆ. ಇಷ್ಟೆಲ್ಲ ಮಾಡಿದವರು ನಂತರ ಏನ್ ಮಾಡಿದಾರೆ ಗೊತ್ತಿದ್ಯಾ?
ಇಲ್ಲಿ ಏನೂ ನಡೆದೇ ಇಲ್ಲ ಅಂದಾಗೆ ಹಾಲಲ್ಲಿ ಕೂತು ವಿಡಿಯೋ ಮಾಡ್ತಾ ಇದ್ರಂತೆ. ಈ ಇನ್ಸಿಡೆಂಟ್ ಆಗಿ ನಂತರದ ದಿನದಲ್ಲಿ ಬೇರೆ ಗ್ಯಾಂಗ್ ಮೆಂಬರ್ಸ್ ಹಾಯಾಗಿ ತಮ್ಮ ಜೀವನವನ್ನು ಜೀವಿಸ್ತಾ ಇದ್ರು. ಯಾರಿಗೂ ಏನು ಕ್ಲೂವೇ ಇರಲಿಲ್ಲ ಇಂತಹದೊಂದು ಘಟನೆ ನಡೆದಿದೆ ಸಿಟಿಯಲ್ಲಂತ. ಆದ್ರೆ ಈ 13 ವರ್ಷದ ಹುಡುಗಿಗೆ ಮಾತ್ರ ಇವಳು ತುಂಬಾ ಶಾಕ್ ಅಲ್ಲಿದ್ಲು. ಇವಳಿಗೆ ಕೆಟ್ಟ ಕೆಟ್ಟ ಕನಸು ಬರ್ತಾ ಇತ್ತು. ಅವಳ ಆತ್ಮವನ್ನು ನೋಡಿದಾಗೆ ಫೀಲ್ ಆಗ್ತಾ ಇತ್ತು. ಆ ಆತ್ಮ ಅವಳ ಹತ್ರ ಬಂದು ಹೇಳ್ತಾ ಇತ್ತು, ನೀನ್ ಮಾಡಿದ ಪಾಪವನ್ನು ನೀನ್ ಇವಾಗ್ಲೇ ಹೋಗಿ ಪಶ್ಚಾತ್ತಾಪ ಮಾಡ್ಕೋಬೇಕು, ನೀ ಪೊಲೀಸರಿಗೆ ಹೋಗಿ ಹೇಳ್ಬೇಕು, ಆವಾಗ್ಲೇ ನನ್ನ ಆತ್ಮಕ್ಕೆ ಶಾಂತಿ ಸಿಗುವುದಂತ. ಇದನ್ನೆಲ್ಲ ನೋಡಿ ನೋಡಿ ಹೆದರಿದ್ದ ಈ ಹುಡುಗಿ ಫೈನಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಡ್ಮಿಟ್ ಮಾಡ್ಕೋತಾಳೆ. ಈ ಕಂಪ್ಲೀಟ್ ಸ್ಟೋರಿ ಗೊತ್ತಾದ ತಕ್ಷಣವೇ ಪೊಲೀಸರು ಬೇಗ ಬೇಗನೆ ತನಿಖೆ ಮಾಡಿ ಎಲ್ಲರನ್ನು ಬೇರೆ ಬೇರೆ ಲೊಕೇಶನ್ ಇಂದ ಹೋಗಿ ಅರೆಸ್ಟ್ ಮಾಡ್ಕೋತಾರೆ. ಆದ್ರೆ ಇದ್ರಲ್ಲಿ ಒಂದು ಪ್ರಾಬ್ಲಮ್ ಇತ್ತು. ಅದೇನಂದ್ರೆ ಅವಳ ಆಕ್ಚುಯಲ್ ಡೆತ್ ಆಗಿರೋದ್ರ ಕಾರಣ ಯಾರಿಗೂ ಗೊತ್ತಿರ್ಲಿಲ್ಲ. ಯಾಕಂದ್ರೆ ಪೋಸ್ಟ್ ಮಾರ್ಟಮ್ ಮಾಡೋದಕ್ಕೆ ಅಲ್ಲಿ ಏನು ಉಳ್ದೇ ಇರ್ಲಿಲ್ಲ. ಕೈದಿಗಳು ಹೇಳ್ತಾರೆ ಫ್ಯಾನ್ ನ ಸಾವು ಡ್ರಗ್ ನ ಓವರ್ ಡೋಸ್ ಇಂದ ಆಗಿದ್ದು ಅಂತ. ಹಾಗೂ ಈ ತರದ ಟಾರ್ಚರ್ ಅವಳೇ ನಮ್ಗೆ ಹೇಳ್ತಾ ಇದ್ದಿದ್ದು ಮಾಡೋದಕ್ಕೆ. ಅವಳಿಗೆ ಈ ತರ ಮಾಡ್ತಾ ಇದ್ದಾಗ ತುಂಬಾ ಖುಷಿ ಆಗ್ತಾ ಇತ್ತಂತೆ. ಆದ್ರೆ ಪೊಲೀಸರಿಗೆ ಇವರ ಮಾತಿನ ಮೇಲೆ ಅಷ್ಟೇನು ವಿಶ್ವಾಸ ಬರಲಿಲ್ಲ. ಆದ್ರೂ ಪುರಾವೆ ಇಲ್ಲದಿದ್ರಿಂದ ಅದರಲ್ಲಿ ಒಬ್ಬನನ್ನು ರಿಲೀಸ್ ಮಾಡ್ಬೇಕಾಯ್ತು. ಅವನ ಜೊತೆ ಆ 13 ವರ್ಷದ ಹುಡುಗಿಯನ್ನು ಮೈನರ್ ಅಂತ ಬಿಟ್ಟು ಬಿಟ್ರು. ಮತ್ತೆ ಉಳಿದವರಿಗೆ ಜೀವಾವಧಿಯ ಶಿಕ್ಷೆ ಆಯ್ತು. ಈ ಸ್ಟೋರಿ ಏನಿದೆ ಇದು ಹಾಂಗ್ಕಾಂಗ್ ನ ಹಿಸ್ಟ್ರಿಯಲ್ಲೇ most horror goresome murder scene ಆಗಿದೆ. ಇದರಲ್ಲಿ ಇನ್ವಾಲ್ವ್ ಆದವರು ಎಲ್ಲರೂ ಇವತ್ತಿನವರೆಗೆ ಜೀವಂತವಾಗಿದ್ದಾರೆ. ಕೆಲವರು ಹೊರಗಿದ್ದಾರೆ, ಕೆಲವರು ಜೈಲಿನಲ್ಲಿದ್ದಾರೆ. ಎಂತೆಂಥ ಜನರಿರ್ತಾರೆ ಮನುಷ್ಯನ ವೇಷದಲ್ಲಿರುವ ರಾಕ್ಷಸರು. ಈಗ ಕೇಳಿದ ಸ್ಟೋರಿ ಹಾಂಗ್ಕಾಂಗ್ ಇದಲ್ವಾ, ಆದ್ರೆ ಇದೇ ತರದ ಒಬ್ಬ ರಾಕ್ಷಸ ನಮ್ಮ ನಡುವೆನೂ ಇದ್ದ ನಮ್ಮೂರಲ್ಲೇ. ಇವನ ಭಯ ಎಷ್ಟು ಇತ್ತು ಅಂದ್ರೆ ಜನರಲ್ಲಿ, ಈವನ್ ಪೊಲೀಸರು ಸಂಜೆ ನಂತರ ಒಬ್ರು ಹೊರಗೋಗೋದಕ್ಕೆ ಹೆದರ್ತಾ ಇದ್ರು. ಅಕ್ಕಪಕ್ಕದ ಊರಲ್ಲಿ ಇವನೆಲ್ಲಾದ್ರೂ ಬಂದಿದಾನಂತ ನ್ಯೂಸ್ ಸಿಕ್ಕಿದ್ರೆ ಊರಿಗೂರೇ ಮಲಗ್ತಾ ಇರ್ಲಿಲ್ಲ. ಇವನ್ ಭಯ ನಮ್ಮ ಉಡುಪಿ, ಮಂಗಳೂರು, ನಮ್ಮ ಮಲೆನಾಡು, ಚಿಕ್ಕಮಗಳೂರು ಇಲ್ಲೆಲ್ಲ ಜನರಿಗೆ ನಿದ್ದೆನೇ ಇಲ್ಲದಾಗ ಆಗಿತ್ತು. ಅವ್ನ್ ಯಾರಂತ ಈ ವಿಡಿಯೋನ ಕ್ಲಿಕ್ ಮಾಡಿ ನೀವು ನೋಡ್ಬೋದು. ಈ ಸ್ಟೋರಿ ನಿಜವಾಗ್ಲೂ ಕ್ರೇಜಿ ಆಗಿದೆ ಬೈ the way. So ಇದೇ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮತ್ತೆ ಬರ್ತೀನಿ ಮತ್ತೊಂದು ವಾರ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ. ಅಷ್ಟರವರೆಗೆ ಜೈ ಕರ್ನಾಟಕ.